ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು GM ಪವಿತ್ರ. ಕೆಂಪು ಕೋಟೆ ಬಳಿ ಬಾಂಬ್ ಬ್ಲಾಸ್ಟ್ ಆದಂಥ ಘಟನೆ ನಡೆದು 13 ಮಂದಿ ಮೃತಪಟ್ಟ ಬೆನ್ನಲ್ಲೇ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಅವರ 35 ಸೆಕೆಂಡ್ಗಳ ವಿಡಿಯೋ ತುಣುಕೊಂದು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದೆ. ಭಾರತದಲ್ಲಿ ಐಎಸ್ಐ ಕಾರ್ಯಚಟುವಟಿಕೆಗಳಿಗೆ ಮುಸ್ಲಿಮರಿಗಿಂತ ಹೆಚ್ಚು ಹಿಂದೂಗಳನ್ನ ನೇಮಕ ಮಾಡಿಕೊಳ್ಳಲಾಗಿದೆ ಅಂತ ಅಜಿತ್ ದೋವಲ್ ಹೇಳಿರೋದು ಆ ವಿಡಿಯೋದಲ್ಲಿ ಇತ್ತು. ಆದರೆ ಇದೊಂದು ಡೀಪ್ ಫೇಕ್ ದೃಶ್ಯ, ಅಂದ್ರೆ ಎಐ ಸೃಷ್ಟಿತ ದೃಶ್ಯ ಅಂತ ಕೆಲವು ಮಾಧ್ಯಮಗಳು ವರದಿಯನ್ನ ಮಾಡಿದ್ವು. ಆ ಮೂಲಕ ಕೇಂದ್ರ ಸರ್ಕಾರಕ್ಕೆ ಆಗ್ತಾ ಇರುವಂತಹ ಮುಜುಗರವನ್ನ ಮುಚ್ಚಾಕುವಂತ ಪ್ರಯತ್ನವೂ ನಡೆಯಿತು. ಆದರೆ ವೈರಲ್ ವಿಡಿಯೋ ಸಂಬಂಧ CNN news 18ಗೆ ಪ್ರತಿಕ್ರಿಯಿಸಿದ ಅಜಿತ್ ದೋವಲ್, ಇದು ಡೀಪ್ ಫೇಕ್ ಆಗಿದ್ದು ನಾನು ಅಂತ ಹೇಳಿಕೆಯನ್ನ ಕೊಟ್ಟಿಲ್ಲ, ಸಾರ್ವಜನಿಕ ಅಭಿಪ್ರಾಯವನ್ನ ತಪ್ಪು ದಾರಿಗೆಳೆಯೋಕೆ ಇದನ್ನ ರಚಿಸಲಾಗಿದೆ ಅನ್ನೋದಾಗಿ ಹೇಳ್ಬಿಡ್ತಾರೆ. ಮನಿ ಕಂಟ್ರೋಲ್ ಕೂಡ ಇದೇ ಅಭಿಪ್ರಾಯವನ್ನ ವರದಿ ಮಾಡುತ್ತೆ. ವಾಸ್ತವದಲ್ಲಿ ಅಜಿತ್ ದೋವಲ್ ಅವರು ತಾವು ಆಡಿದ ಮಾತನ್ನೇ ಅಲ್ಲಗೆಳೆದಿರೋದನ್ನ ಅಲ್ಟ್ ನ್ಯೂಸ್ ವೆಬ್ಸೈಟ್ ಬಯಲಿಗೆಳೆದಿದೆ. ರಿವರ್ಸ್ ಇಮೇಜ್ ಸರ್ಚ್ ಮಾಡಿದಾಗ 2014ರ ಮಾರ್ಚ್ 11ಕ್ಕೆ ದೋವಲ್ ಅವರು ಮಾಡಿರುವಂತಹ ಉಪನ್ಯಾಸ ಸಿಕ್ಕಿದೆ. ಡೀಪ್ ಫೇಕ್ ತಂತ್ರಜ್ಞಾನ ಸಾಮಾನ್ಯ ಬಳಕೆಗೆ ಬರೋದಕ್ಕಿಂತನೂ ಮುಂಚೆ ಆಸ್ಟ್ರೇಲಿಯಾ ಇಂಡಿಯಾ ಇನ್ಸ್ಟಿಟ್ಯೂಟ್ನವರು ಮಾರ್ಚ್ 20, 2014ಕ್ಕೆ ಈ ಉಪನ್ಯಾಸವನ್ನ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡಿದ್ರು. ಅಧಿಕೃತ ವಿಡಿಯೋವನ್ನ ಪರಿಶೀಲಿಸಿದಾಗ 1 ಗಂಟೆ 4ನೇ ನಿಮಿಷದ ಭಾಗದಲ್ಲಿ ಅಜಿತ್ ದೋವಲ್ ಸ್ವತಃ 1947ರಿಂದಾನು ಐಎಸ್ಐ ನೇಮಕಾತಿಗೆ ಒಳಪಟ್ಟವರಲ್ಲಿ ಬಹುಪಾಲು ಹಿಂದೂಗಳೇ ಆಗಿದ್ದಾರೆ, 20% ಮುಸ್ಲಿಮರು ಇರಲಿಲ್ಲ ಅಂತ ಸ್ಪಷ್ಟವಾಗಿ ಹೇಳಿರೋದು ಕೇಳಿಸುತ್ತೆ. ಹೀಗಾಗಿ ವೈರಲ್ ಕ್ಲಿಪ್ ನಕಲಿ ಅಲ್ಲ, ಎಐ ಡಿಫೇಕ್ ಕೂಡ ಅಲ್ಲ ಅನ್ನೋದು ಸ್ಪಷ್ಟವಾಗತ್ತೆ ಅಂತ ಅಲ್ಟ್ ನ್ಯೂಸ್ ಹೇಳಿತ್ತು. ಇನ್ನು ರಾಜಕೀಯ ಕಾರಣಕ್ಕಾಗಿನೋ ಸರ್ಕಾರದ ಒತ್ತಡದಿಂದಾನೋ ಇದು ನಕಲಿ ವಿಡಿಯೋ ಅಂತ ದೋವಲ್ ವಾದಿಸಬಹುದು. ಆದರೆ ದೇಶದಲ್ಲಿ ಆಗಾಗ ಆಗುವಂತಹ ವರದಿಗಳನ್ನ ನೋಡಿದ್ರೆ ದೇಶ ವಿರೋಧಿ ಕೃತ್ಯದಲ್ಲಿ ಹಿಂದೂ ಮೂಲದವರೇ ಹೆಚ್ಚು ತೊಡಗಿಸಿಕೊಂಡಿರೋದು ಗೊತ್ತಾಗತ್ತೆ. ಇಷ್ಟಾದ್ರೂ ಮಾಧ್ಯಮಗಳು ಈ ಬಗ್ಗೆ ಹೆಚ್ಚು ಬೆಳಕನ್ನ ಚೆಲ್ಲೋದಿಲ್ಲ. ಬದಲಾಗಿ ಭಯೋತ್ಪಾದಕರ ಧರ್ಮ ನೋಡಿ ಸುದ್ದಿಗೆ ಹೆಚ್ಚು ಪ್ರಾಮುಖ್ಯತೆಯನ್ನ ಕೊಡ್ತಾರೆ. ಇನ್ನು 2019ರ ಪುಲ್ವಾಮಾ ದುರಂತದ ಬಳಿಕ ಕೇಳಿಬಂದಂತ ಮುಖ್ಯ ಹೆಸರು ದೇವಿಂದರ್ ಸಿಂಗ್. ಜಮ್ಮು ಮತ್ತು ಕಾಶ್ಮೀರ ಪೊಲೀಸರ ಡೆಪ್ಯೂಟಿ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಆಗಿದ್ದಂಥ ಈ ವ್ಯಕ್ತಿ ಪುಲ್ವಾಮಾದಲ್ಲೂ ಸೇವೆ ಸಲ್ಲಿಸಿದಾತ. ಶ್ರೀನಗರ ಜಮ್ಮು ಹೆದ್ದಾರಿಯಲ್ಲಿ ಈತ ಹಿಜ್ಬುಲ್ ಮುಜಾಹಿದ್ದೀನ್ ಭಯೋತ್ಪಾದಕರ ಜೊತೆಗೆ 2020ರ ಜನವರಿ 20ಕ್ಕೆ ಕಾಣಿಸಿಕೊಂಡಿದ್ದ. 2001ರ ಪಾರ್ಲಿಮೆಂಟ್ ದಾಳಿ, 2019ರ ಪುಲ್ವಾಮಾ ದಾಳಿ ಮತ್ತು ಇತರ ಭಯೋತ್ಪಾದನಾ ಘಟನೆಗಳ ಜೊತೆಗೆ ಈತನ ಸಂಬಂಧ ಇರಬಹುದು ಅನ್ನೋ ಗುಮಾನಿಯನ್ನ ವಿರೋಧ ಪಕ್ಷಗಳು ವ್ಯಕ್ತಪಡಿಸಿದ್ವು.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಈತನ ವಿರುದ್ಧ ಎನ್ಐಎ ತನಿಖೆ ಶುರುವಾಯಿತಾದ್ರೂ ಮಾಧ್ಯಮಗಳು ದೊಡ್ಡ ಮಟ್ಟದಲ್ಲಿ ಪ್ರಚಾರವನ್ನ ಕೊಟ್ಟಿಲ್ಲ. ಪುಲ್ವಾಮಾ ದಾಳಿಗೂ ಈತನಿಗೂ ಎಷ್ಟರ ಮಟ್ಟಿಗಿನ ಸಂಬಂಧ ಇದೆ ಅನ್ನೋದನ್ನ ಮುನ್ನೆಲೆಗೆ ತರಲೇ ಇಲ್ಲ. ಈತ BJP ಯ ಬೆಂಬಲಿಗನೂ ಆಗಿದ್ದ ಅನ್ನೋ ಚರ್ಚೆಗಳು ನಡೆದಿದ್ವು ಅನ್ನೋದನ್ನ ಗಮನಿಸಬೇಕಾಗತ್ತೆ. ಇನ್ನು ರಾಜಸ್ಥಾನದಲ್ಲಿ ಸಕ್ರಿಯನಾಗಿದ್ದ ಶಂಕಿತ ಪಾಕಿಸ್ತಾನಿ ಗೂಢಾಚಾರಿ ನಂದಲಾಲ್ ಮಹಾರಾಜ್ ಎಂಬಾತನನ್ನ ಗುಪ್ತಚರ ಇಲಾಖೆ ರಾ ಮತ್ತು ರಾಜಸ್ಥಾನ್ ರಾಜ್ಯ ಗುಪ್ತಚರ ಸಂಸ್ಥೆ 2016ರಲ್ಲಿ ಬಂಧಿಸಿತು.
ನಂದಲಾಲ್ ಮತ್ತು ಅವನ ಜಾಲ ಸುಮಾರು 35 ಕಿಲೋಗ್ರಾಂಗಳಷ್ಟು RDX ಅನ್ನ ಪಾಕಿಸ್ತಾನ್ ಭಾರತ ಗಡಿಗೆ ಸಾಗಿಸಿದ್ವು. ಭಾರತ ದೇಶದಾದ್ಯಂತ ವಿವಿಧ ಸ್ಥಳಗಳಲ್ಲಿ ಸ್ಫೋಟಕಗಳನ್ನ ನಡೆಸೋಕೆ ಸಂಚು ರೂಪಿಸಲಾಗಿತ್ತು ಅಂತ ವರದಿಯಾಗಿದೆ. ಇನ್ನು ನೈಋತ್ಯ ದೆಹಲಿಯ ಭಾಟಿ ಮೈನ್ಸ್ನಲ್ಲಿರುವಂತಹ ಸಂಜಯ್ ಕಾಲೋನಿಯಲ್ಲಿ ವಾಸಿಸುತ್ತಿದ್ದಂತಹ ಪಾಕಿಸ್ತಾನ ಮೂಲದ ಹಿಂದೂ ಒಬ್ಬನನ್ನ 2022ರಲ್ಲಿ ಬಂಧಿಸಲಾಗಿತ್ತು. ಐಎಸ್ಐ ಮತ್ತು ಪಾಕಿಸ್ತಾನದ ಪರವಾಗಿ ಬೇಹುಗಾರಿಕೆ ನಡೆಸ್ತಾ ಇರುವಂತಹ ಗುಮಾನಿ ವ್ಯಕ್ತವಾಗಿತ್ತು. ಕಾರ್ಮಿಕ ಮೇಲ್ವಿಚಾರಕನಾಗಿ ಕೆಲಸ ಮಾಡ್ತಾ ಇದ್ದ ಭಾಗ್ಚಂದ್ 1998ರಲ್ಲಿ ಪಾಕಿಸ್ತಾನದಿಂದ ಭಾರತಕ್ಕೆ ಬಂದಾತ ಅನ್ನೋದು ನಂತರದಲ್ಲಿ ಗೊತ್ತಾಗತ್ತೆ. ಕಳೆದ ಮೇ 19ಕ್ಕೆ ಆಘಾತಕಾರಿ ಸುದ್ದಿಯೊಂದು ಹೊರಬಂದಿತ್ತು. ಪಾಕಿಸ್ತಾನದ ಪರ ಬೇಹುಗಾರಿಕೆ ಮಾಡಿದ ಆರೋಪದಲ್ಲಿ ಹರಿಯಾಣದ ಖ್ಯಾತ ಯೂಟ್ಯೂಬರ್ ಜ್ಯೋತಿ ಮಲ್ಹೋತ್ರಾ ಅವರನ್ನ ಪೊಲೀಸರು ಬಂಧಿಸಿದ್ರು. ಪೆಹಲ್ಗಾಮ್ ಘಟನೆ ನಂತರ ಈಕೆಯನ್ನ ಪೊಲೀಸರು ಬೆನ್ನತ್ತಿದ್ರು. ಹಲವು ಸಲ ಪಾಕಿಸ್ತಾನಕ್ಕೆ ಹೋಗಿರುವ ಉದ್ದೇಶವೇನು ಅನ್ನೋದನ್ನ ತಡಕಾಡಿದ್ರು. ಈಕೆ ಪಾಕಿಸ್ತಾನದ ಹೈಕಮಿಷನರ್ ಅಧಿಕಾರಿಗಳ ಜೊತೆಗೆ ಸಂಪರ್ಕದಲ್ಲಿದ್ಲು ಅಂತ ದೂರಲಾಗಿದ್ದು, ಸದ್ಯ ಈಕೆ ಬಂಧನದಲ್ಲಿದ್ದಾಳೆ. ಇನ್ನು ಪಟಿಯಾಲಾದ ಖಾಲ್ಸಾ ಕಾಲೇಜಿನಲ್ಲಿ ರಾಜ್ಯಶಾಸ್ತ್ರದ ವಿದ್ಯಾರ್ಥಿಯಾಗಿದ್ದ 25 ವರ್ಷದ ದೇವೇಂದ್ರ ಸಿಂಗ್ ಧಿಲ್ಲೋನ್ ಎಂಬಾತನನ್ನ ಕಳೆದ ಮೇನಲ್ಲಿ ಬಂಧಿಸಲಾಗತ್ತೆ. ಫೇಸ್ಬುಕ್ನಲ್ಲಿ ಪಿಸ್ತೂಲ್ ಮತ್ತು ಬಂದೂಕುಗಳ ಫೋಟೋಗಳನ್ನ ಅಪ್ಲೋಡ್ ಮಾಡಿದ್ದಕ್ಕಾಗಿ ಮೇ 12ಕ್ಕೆ ಹರಿಯಾಣದ ಖೈತಾಲ್ನಲ್ಲಿ ಈತನನ್ನ ಅರೆಸ್ಟ್ ಮಾಡಲಾಗಿತ್ತು. ಆತ ಕಳೆದ ವರ್ಷದ ನವೆಂಬರ್ನಲ್ಲಿ ಪಾಕಿಸ್ತಾನಕ್ಕೆ ಭೇಟಿ ಕೊಟ್ಟಿದ್ದ. ಪಟಿಯಾಲ ಮಿಲಿಟರಿ ಕಂಟೋನ್ಮೆಂಟ್ನ ಚಿತ್ರಗಳ ಜೊತೆಗೆ ಕೆಲವು ಸೂಕ್ಷ್ಮ ಮಾಹಿತಿಗಳನ್ನ ಐಎಸ್ಐ ಅಧಿಕಾರಿಗಳ ಜೊತೆಗೆ ಈತ ಹಂಚಿಕೊಂಡಿದ್ದ ಅನ್ನೋದು ವಿಚಾರಣೆ ವೇಳೆ ಗೊತ್ತಾಗತ್ತೆ. ಹೀಗೆ ಹತ್ತಾರು ಹಿಂದೂಗಳು ಭಯೋತ್ಪಾದನಾ ಕೃತ್ಯದಲ್ಲಿ ಭಾಗಿಯಾಗಿರೋದು ಆಗಾಗ ವರದಿಯಾಗ್ತಾನೆ ಇರತ್ತೆ. ಆದ್ರೆ ಮುಸ್ಲಿಂ ವ್ಯಕ್ತಿ ಬಂಧಿತನಾದಾಗ ಸಿಗುವಷ್ಟು ಪ್ರಚಾರ ಮುಸ್ಲಿಮೇತರ ವ್ಯಕ್ತಿಗಳು ಬಂಧಿತರಾದಾಗ ಸಿಗೋದಿಲ್ಲ. ಇತ್ತೀಚಿನ ವರ್ಷಗಳಲ್ಲಿ ಮುಸ್ಲಿಮೇತರರೇ ಹೆಚ್ಚಿನದಾಗಿ ದೇಶ ವಿರೋಧಿ ಕೆಲಸಗಳಲ್ಲಿ ತೊಡಗಿಕೊಂಡಿರೋದು ಯಾತಕ್ಕೆ ಅಂತ ಯೋಚಿಸಬೇಕಾಗಿದೆ. ವಿನೋದ್ ಚಂದನ್ ಅನ್ನೋರ ಪ್ರಕಾರ ಮುಸ್ಲಿಮರಿಗಿಂತ ಮುಸ್ಲಿಮೇತರರು ಹಣದ ಆಮಿಷಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಒಳಗಾಗ್ತಿದ್ದಾರೆ. ಮುಸ್ಲಿಮರ ಪ್ರಮಾಣ ಇದರಲ್ಲಿ ಕಡಿಮೆ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಜೊತೆಗೆ ಭಯೋತ್ಪಾದನಾ ಕೃತ್ಯದಲ್ಲಿ ತೊಡಗಿಸೋಕೆ ಭಯೋತ್ಪಾದಕರು ಹನಿ ಟ್ರ್ಯಾಪ್ ಮಾಡ್ತಾ ಇರ್ಬೋದು. ಹೀಗೆ ಹನಿ ಟ್ರ್ಯಾಪ್ಗೆ ಒಳಗಾದವರು ಹೆಚ್ಚಿನ ಸಂಖ್ಯೆಯಲ್ಲಿ ಹಿಂದೂಗಳೇ ಆಗಿದ್ದಾರೆ ಅಂತ ಶಂಕಿಸ್ತಾರೆ. ಸೊ ಈ ಬಗ್ಗೆ ನಾವು ಗಂಭೀರವಾಗಿ ಯೋಚಿಸ್ಬೇಕಾಗತ್ತಲ್ವಾ? ಒಟ್ಟಾರೆಯಾಗಿ ನೋಡಿದ್ರೆ ಭಯೋತ್ಪಾದಕರಿಗೆ ಧರ್ಮ ಇಲ್ಲ ಅನ್ನೋದು ಮಾಧ್ಯಮಗಳು ಅರಿತುಕೊಂಡು ಎಲ್ಲಾ ದೇಶ ವಿರೋಧಿಗಳ ಕುರಿತು ಸಮನಾಗಿ ವರದಿ ಮಾಡಬೇಕಾಗತ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.